ಮೊದಲನೇದಾಗಿ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಆ್ಯಂಡ್ ವೇದಿಕೆ ಮೇಲಿರುವಂತಹ ಪ್ರತಿಯೊಬ್ಬರು ಗಣ್ಯರಿಗೂ ಆ್ಯಂಡ್ ನನ್ನ all co workers, thank you so much for coming and making this event wonderful. So yeah, pen drive ಅಂತ ಕೇಳಿದ್ರೆ ಎಲ್ರಿಗೂ ಯಾವುದೋ ಒಂದು ಲಿಂಕು, ಯಾವುದೋ ಒಂದು ವಿಷಯ, ಏನೋ ಒಂದು ಅನ್ನೋ ರೀತಿಯಾದ ಒಂದಷ್ಟು ಪ್ರಶ್ನೆಗಳು ಬರ್ತಿದ್ದಂಗೆ ಫುಲ್ ಶೂಟ್ ಮಾಡಿಬಿಟ್ರಿ ನೀವು. ಬೇಸಿಕ್ಲಿ ನನ್ನ ಪ್ರಕಾರ ಪೆನ್ ಡ್ರೈವ್ ಅನ್ನುವಂಥದ್ದು ಯಾವ ಹೊಸ ಸುದ್ದಿ ಅಲ್ಲ. ಪೆನ್ ಡ್ರೈವ್ನ ನಾವು ನಮ್ಮ ಏನಂತಾರಲ್ಲ, ನಮ್ಮ ಪ್ರತಿಯೊಂದು ಜೀವನದಲ್ಲಿ ಯಾವ್ಯಾವ ಗುಡ್ ಮೆಮೊರೀಸ್ ಇದೆಯೋ, ಮೆಮೊರೀಸ್, ಬೇಸಿಕ್ಲಿ ಮೆಮೊರೀಸ್ನ ಸೇವ್ ಮಾಡ್ಕೊಳ್ಳೋದಕ್ಕೆ ಬಹಳ ವರ್ಷಗಳಿಂದ ನಾವು ಯೂಸ್ ಮಾಡ್ಕೊಂಡು ಬಂದಿರುವಂತಹ ಒಂದು ವಸ್ತು. ಆ್ಯಂಡ್ ಈ ಒಂದು ವಸ್ತು ಒಳಗೆ ಬಹಳ ಹೋರಾಟದಿಂದ ಕೆಲಸ ಮಾಡುವಂತಹ ವ್ಯಕ್ತಿಗಳನ್ನ ತುಂಬಿ ಸಿನಿಮಾ ಮೂಲಕ ನಿಮ್ಮೆಲ್ಲರನ್ನು ಎಂಟರ್ಟೈನ್ ಮಾಡಬೇಕು ಅಂತ ಡೇವಿಡ್ ಸರ್ ಮುಂದೆ ಬಂದಿದ್ದಾರೆ. ನಾವೆಲ್ಲರೂ ಜೊತೆಗೆ ಇದೀವಿ. ಆ್ಯಂಡ್ ಪೆನ್ ಡ್ರೈವ್ನಲ್ಲಿ ನನ್ನ ಒಂದು ಪಾತ್ರ ಪೊಲೀಸ್ ಪಾತ್ರ. ಇಷ್ಟು ಮಾತ್ರ ಹೇಳ್ತೀನಿ ನಾನು, ಬೇರೆ ಏನು ಹೆಚ್ಚು ಹೇಳಲ್ಲ. ಯಾಕೆ ಅಂತಂದ್ರೆ ಮುಂದೆ ನಾವಿನ್ನೂ ಶೂಟಿಂಗ್ಗೆ ಶುರು ಮಾಡಿಲ್ಲ, ನಿಮ್ಮ ಹತ್ರ ಮಾತಾಡಬೇಕು ಅಂತಂದ್ರೆ ವಿಷಯಗಳಿರ್ಬೇಕಲ್ವಾ? ಸೊ ಹಾಗಾಗಿ ಒಂದು ಒಳ್ಳೆ ಪೊಲೀಸ್ಗೆ ಕೆಲಸ ಮಾಡಬೇಕು ಅಂತ ಅಂದಾಗ ಯಾವ್ಯಾವ ರೀತಿಯಾದ ಕೇಸಸ್ ಬರುತ್ತೆ, ಯಾವ್ಯಾವ ರೀತಿಯಾದ ಕಾನ್ಸಿಕ್ವೆನ್ಸಸ್ನ ಅವರು ಫೇಸ್ ಮಾಡ್ತಾರೆ, ಯಾವ ರೀತಿಯಾಗಿ ಈಗ ಪ್ರಾಬ್ಲಮ್ಸ್ ಬೇರೆ ಮಾಮೂಲು ಜನಕ್ಕೆ ಮಾತ್ರ ಬರಲ್ಲ, ಪೊಲೀಸ್ ಅವ್ರಿಗೂ ಬರುತ್ತೆ. ಸೊ ಅವ್ರಿಗೂ ಪ್ರಾಬ್ಲಮ್ಸ್ ಬಂದ್ರೆ ಯಾವ ರೀತಿಯಾದ ಪ್ರಾಬ್ಲಮ್ಸ್ ಬರಬಹುದು ಅನ್ನೋದನ್ನ ನೀವು ಸಿನಿಮಾದಲ್ಲಿ ನೋಡಬಹುದು. ಸೊ ಯಾ, ಇದಿಷ್ಟು ಪೆನ್ ಡ್ರೈವ್ ಬಗ್ಗೆ. ಸೊ ನನ್ನ ಪ್ರಕಾರ ನಾವು ಯಾವುದೇ
ನಾನು ರಿಜಿಸ್ಟರ್ ಮಾಡಿದೆ. ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಕೊಟ್ರೇನೋ ಗೊತ್ತಿಲ್ಲ, ನಮ್ಮ ಸುರೇಶ್ ಅವರು ಎಸ್ ಅಂತ ಹೇಳಿ ಕೊಟ್ಬಿಟ್ರು ನಮಗೆ. ಹೌದು, ಹಾಗಾಗಿ ಏನೋ ನೀವು ಸ್ವಲ್ಪ ಕರುಣೆ ತೋರಿಸಿ ನಮಗೆ ಕೊಟ್ಟಿದ್ದೀರಿ. ಇದರ ಚಿತ್ರದ ನಾಯಕ ಪೆನ್ಡ್ರೈವ್, ಪೆನ್ಡ್ರೈವೇ ಚಿತ್ರದ ನಾಯಕ. ಪೆನ್ಡ್ರೈವಲ್ಲಿ ಎಷ್ಟು ಜನ ಬರ್ತಾರೆ, ಎಲ್ಲರೂ ನಾಯಕರೇ, ಎಲ್ಲರೂ ನಾಯಕಿಯರೇ. ಇದರಲ್ಲಿ ಯಾರೂ ನಾನು ಪ್ರಮುಖ ನಾಯಕ, ದ್ವಿತೀಯ ನಾಯಕ, ದ್ವಿತೀಯ ನಾಯಕಿ ಇದಲ್ಲ. Pen drive itself a hero and heroine. ಹೀಗಾಗಿ ಒಂದು ಭಿನ್ನವಾದ ಕಥೆನ ಯೋಚನೆ ಮಾಡಿದ್ದೀನಿ. ಈ ಪೆನ್ ಡ್ರೈವ್ ಅಂತ ಏನಿದೆ, ಆ ಪೆನ್ ಡ್ರೈವ್ ಬಿಟ್ಟು ಮುಂದಿನ ಅಧ್ಯಾಯನೇ ನನ್ನ ಪೆನ್ ಡ್ರೈವ್. ಅಂದರೆ ಡೇವಿಡ್ಸ್ ಪೆನ್ ಡ್ರೈವ್ it's ಮುಂದಿನ ಅಧ್ಯಾಯ, ಈ ಅಧ್ಯಾಯ ಅಲ್ಲ. ಈ ಅಧ್ಯಾಯ ಎಲ್ಲರಿಗೂ ಗೊತ್ತಿರೋದೆ, ಎವ್ರಿಬಡಿ ನೋಸ್. ಈಗ ನಾನು ಮಾಡ್ತಾ ಇರುವಂಥ ಪೆನ್ ಡ್ರೈವ್ ಅದನ್ನು ಬಿಟ್ಟು ಇನ್ನೂ ಸ್ವಲ್ಪ ಮುಂದೆ ಹೋಗಿರುವಂಥ ಪೆನ್ ಡ್ರೈವ್. ಹಾಗಾಗಿ ನಮ್ಮ ಜೊತೆ ಇದ್ದಾರೆ ನಮ್ಮ ತನಿಷಾ ಅವರು, ಅದ್ರ ಜೊತೆ ನಮ್ಮ ಸಂಜನಾ ನಾಯ್ಡು ಇದ್ದಾರೆ, ನಮ್ಮ ರಾಧಿಕಾ ರಾಮ್ ಇದ್ದಾರೆ, ಅರ್ಚನಾ ಇದ್ದಾರೆ. ಇನ್ನು ಭಾಳಷ್ಟು ಹಿಂಗೆ ಹೇಳ್ಕೊಂಡು ಹೋದ್ರೆ ಭಾಳಷ್ಟು ಹೆಣ್ಮಕ್ಳು ಜಾಸ್ತಿ ಇದ್ದಾರೆ ನಮ್ಮ ಪೆನ್ ಡ್ರೈವಲ್ಲಿ, ಇಷ್ಟು ಮಾತ್ರ ಹೇಳ್ಬೋದು.
ಹಾರ್ಡ್ ಡಿಸ್ಕು ಸಹ ಕಷ್ಟ ಆಗುತ್ತೆ. ಅದಕ್ಕಿಂತ ದೊಡ್ಡದು ಟೆರಾಬೈಟ್ ಅಂಥವು ಇಂಥವು ಬಗ್ಗೆ ಯೋಚನೆ ಮಾಡಬೇಕು. ಎನಿಹೌ, ನಾವು ಇದನ್ನು ಬಹಳ ಸೀರಿಯಸ್ ಆಗಿ ಮುಂದೆ ಹೋಗ್ತಾ ಇದ್ದೀವಿ. ನನ್ನ ಜೊತೆ ಎರಡು ಲಯನ್ಗಳಿವೆ, ಎರಡು ಲಯನ್. ಆ ಎರಡು ಲಯನ್ ಇರೋದ್ರಿಂದ ನಾವು.